ಈಗ ಶಿವ ಅಂತ ಕರಿತಕ್ಕಂಥ ಈ ಶಂಕರ, ನೀವು ದೇವರಲ್ಲ ಅಂತ ಹೆಂಗೆ ಹೇಳ್ತೀರಾ? ಒಂದು ಪ್ರಶ್ನೆ ಕೇಳ್ಬೋದು ತಾವು. ಅವ್ರು ದೇವರಲ್ಲ ಅಂತ ಹೆಂಗ್ರಿ ಹೇಳ್ತೀರಾ ನೀವು ಅಂತ ಕೇಳ್ಬೋದು. ಇಲ್ಲಿ ನಾವೀಗಾಗಲೇ ಮಾತಾಡಿದ್ವಿ, ನಮ್ಮ ಶಿವ ಹುಟ್ಟಲ್ಲ, ಸಾಯಲ್ಲ, ಅವನು ಯಾರ ಹೊಟ್ಟೆಲ್ಲೂ ಹುಟ್ಟಿಲ್ಲ, ಆದ್ದರಿಂದ ಅವನು ಸಾಯಲ್ಲ ಅಂತ ಹೇಳಿದ್ವಿ. ಇದು ಒಂದು ಡೆಫಿನೇಷನ್ ಅಂತ ತಿಳ್ಕೊಳ್ಳೋಣ. ಇದೊಂದು ಮಾನದಂಡ, ಪರಮಾತ್ಮನನ್ನು ಅಳಿಲಿಕ್ಕೆ ಒಂದು ಮಾನದಂಡ ಅಂತ ಇಟ್ಕೊಳ್ಳೋಣ ನಾವು. ಈಗ ನಮ್ಮ ಈಶ್ವರನನ್ನು ನಾವು ಶಿವ ಅಂತ ಕರೆದು ಬಿಟ್ರೆ, ದೇವರು ಅಂತ ಕರೆದು ಬಿಟ್ರೆ ಏನು ತಪ್ಪಾಗ್ಬೋದು? ಏನು ತಪ್ಪಾಗ್ಬೋದು ಅಂತಂದರೆ, ನಾವು ಬೆನಕ, ಬೆನಕ ಅಂತಂದರೆ ಗಣಪತಿ, ಗಣಪತಿ ಹರನ ಮಗನೆಂಬರು. ಈಗ ಅಲ್ಲಿ ಮಗ ಹುಟ್ಟುದ್ನಾ, ಸಂಸಾರ ಬಂತ? ಈಶ್ವರನಿಗೆ ಸಂಸಾರ ಬಂತ? ಗಣಪತಿ ಅವರ ಮಗ ಅಂದ ತಕ್ಷಣಕ್ಕೆ ಈಶ್ವರನಿಗೆ ಒಂದು ಸಂಸಾರ ಬಂತು. ಮಗ ಅಂದ ತಕ್ಷಣಕ್ಕೆ ಒಂದು ಕುಟುಂಬದ ಚಿತ್ರಣ ನಮಗೆ ಬಂತು. ಪಾರ್ವತಿನ ನಾವು ಸತಿ ಅಂತ ಕರಿತೀವಿ. ಪಾರ್ವತಿ ಸತಿ ಆದಮೇಲೆ ಪಾರ್ವತಿಗೆ ಪತಿ ಆಗಲೇಬೇಕು ಈಶ್ವರ. ಇದು ಲಿಂಗದ್ರೋಹಿ ಕೆಲಸ, ಇದು ಶಿವದ್ರೋಹಿ ಕೆಲಸ. ಹೀಗೆಲ್ಲ ಹೇಳಬೇಡ್ರಿ. ಅವನು ಯಾವ ಸಂಸಾರವನ್ನು ಕೂಡ ಪಡ್ಕೊಂಡಿಲ್ಲ, ಯಾವ ಸಂಸಾರಕ್ಕೂ ಕೂಡ ಅವನು ಹೊಣೆಗಾರನಲ್ಲ, ಅವನಿಗೆ ಯಾವುದೇ ಪುತ್ರ ಸಂತಾನವಿಲ್ಲ, ಅವನು ಯಾರಿಗೂ ಅಕ್ಕನೂ ಆಗಿಲ್ಲ, ಯಾರಿಗೆ ತಮ್ಮನೂ ಆಗಿಲ್ಲ, ಯಾರಿಗೆ ಹೆಂಡ್ತಿನೂ ಆಗಿಲ್ಲ, ಯಾರಿಗೆ ಗಂಡನೂ ಆಗಿಲ್ಲ. ಅವನು ಅಜಾತ, ಅವನು ಅಜಾತ, ಪರಮ ಪವಿತ್ರನೊಬ್ಬನೇ ಆ ನಿರಾಕಾರ ಶಿವ ನಮ್ಮ ಕೂಡಲ ಸಂಗಮ ದೇವ. ನಾವು ಅವರಿಗೆ ಸಂಸಾರವನ್ನು ಕಟ್ಟಿಬಿಟ್ಟು ಒಂದಷ್ಟು ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡಿ ಅವ್ರಿಗೊಂದು ಫ್ಯಾಮಿಲಿ ಚಿತ್ರಣ ಕೊಟ್ಬಿಟ್ಟು ಇಕ್ಬಿಟ್ರೆ ಗತಿ ಏನು ಅಂತ ಪರಮಾತ್ಮನಿಗೆ. ಅವನೇನು ಇಲ್ಲಿ ಬಂದು ಮಡಿಕೆ ಕುಡಿಕೆಗಳನ್ನ ಇಟ್ಕೊಂಡು ಸ್ಟವ್ ಹಚ್ಕೊಂಡು ಮಕ್ಕಳನ್ನ ನಡ್ಕೊಂಡು ಈ ಫಜೀತಿಗಳೆಲ್ಲ ಮಾಡಿಕೊಂಡು ಈ ಭೂಮಿ ಮೇಲೆ ಬಂದು ಅವನು ನಮ್ಮ ಥರ ನಿಮ್ಮ ಥರ ಜೀವನ ಮಾಡಬೇಕಾ? ನಾವು ಈತನಿಗೆ, ಆ ಪರಮಾತ್ಮನಿಗೆ ಈ ರೀತಿ ಪಟ್ಟ ಕಟ್ಟೋದಾಗಲಿ, ಈ ರೀತಿ ಕಲ್ಪನೆ ಮಾಡೋದಾಗಲಿ, ಈ ರೀತಿ ಕತೆ ಬರೆಯೋದಾಗಲಿ ಮಾಡಿದ್ರೆ ಅವನ ಪಾವಿತ್ರತೆಗೆ ಧಕ್ಕೆ ಬರೋದಿಲ್ವಾ? ಅವನ ಅಸ್ತಿತ್ವಕ್ಕೆ ಧಕ್ಕೆ ಬರೋದಿಲ್ವಾ? ಅವನ ಹೆಸರಿಗೆ ಧಕ್ಕೆ ಬರೋದಿಲ್ವಾ? ನೋಡಿ, ನಾವು ಎಷ್ಟು ತಪ್ಪುಗಳನ್ನು ನಾವು ಮಾಡ್ತಾ ಇದ್ದೀವಿ ಅನ್ನೋದು. ನಮ್ಮ ಈ ಶಿವನಿಗೆ ಅಂದರೆ ಆ ನಿರಾಕಾರ ಪರಶಿವನಿಗೆ ಅಸುರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗವಿಲ್ಲ, ಬ್ರಹ್ಮ ಕಪಾಲವಿಲ್ಲ. ನಮ್ಮ ಶಿವನು ಭಸ್ಮ ಭೂಷಣನಲ್ಲ, ವೃಷಭ ವಾಹನನಲ್ಲ, ಋಷಿಯ ಮಗಳ ಜೊತೆ ಆಡುವಾತನಲ್ಲ, ಎಸಗುವ ಸಂಸಾರವ ಕುರುಹನ್ನು ಹಿಡಿದಾತನಲ್ಲ. ನಮ್ಮ ಶಿವ ಅವನು ಸಂಸಾರಿ ಮೊದಲೇ ಅಲ್ಲ. ನಮ್ಮ ಅಂಬಿಗರ ಚೌಡಯ್ಯನವರು ಹೇಳ್ತಾರೆ, ನೋಡ್ರಪ್ಪ, ಅಸುರ ಮಾಲೆಗಳನ್ನು ಹಾಕಿಕೊಂಡು ಬರ್ತಾನಲ್ಲ ಈಶ್ವರ, ಅವನನ್ನು ನಾನು ಶಿವ ಅಂತ ತಿಳ್ಕೊಂಡಿದ್ದೀರಲ್ಲ, ತಪ್ಪ್ರಪ್ಪ ಅದು, ನಂಬೇಡಿ, ಆ ಥರ ಎಲ್ಲ ಮಾಡಬೇಡ್ರಿ. ನಮ್ಮ ಶಿವನಿಗೆ ಅಸುರ ಮಾಲೆಗಳು ಇಲ್ಲ. ಅವನು ಯಾವುದೇ ಡಮರುಗ ಆಡ್ಕೊಂಡು ಬರೋನಲ್ಲ, ಅವನ ಕೈನಲ್ಲಿ ಯಾವ ಡಮರುಗನೂ ಇಲ್ಲ, ಅವನು ಯಾವ ಬುಡ್ಬುಡಿಕೆನೂ ಆಡಿಸೋನಲ್ಲ. ಈ ಬ್ರಹ್ಮಾಂಡನೇ ಆಡಿಸೋನು ಬುಡ್ಬುಡಿಕೆ ತೊಗೊಂಡು ಬರ್ತಾನ? ನಮ್ಮ ಮುಂದೆ ಬುಡ್ಬುಡಿಕೆ ಹಾಕ್ಕೊಂಡು ಭಿಕ್ಷೆ ಮಾಡಿಕೊಂಡು ಮಾಲೆಗಳನ್ನ ಹಾಕ್ಕೊಂಡು ಅಸುರರ ಮಾಲೆಗಳನ್ನು ಹಾಕ್ಕೊಂಡು ಬರ್ತಾನ? ಅವನಿಗೇನಂತ ಅಂತ ಕನಿಷ್ಠನ ಆ ಪರಮಾತ್ಮ ಅಂತ ಕನಿಷ್ಠನ? ಬ್ರಹ್ಮ ಕಪಾಲವಿಲ್ಲ. ಭಿಕ್ಷೆ ಮಾಡಲಿಕ್ಕೆ ಒಂದು ಭಿಕ್ಷಾ ಪಾತ್ರೆಯನ್ನು ಇಟ್ಕೊಳ್ತಾರಲ್ಲ, ಕಪ್ಪರ, ಆ ಕಪ್ಪರ ಅವನ ಕೈನಲ್ಲಿ, ಆ ಪರಮಾತ್ಮನ ಕೈನಲ್ಲಿಲ್ಲ. ಅವನು ಯಾವತ್ತೂ ಕೂಡ ಬೂದಿ ಬಳ್ಕೊಂಡು, ಮೈಗೆಲ್ಲ ಬೂದಿ ಬಳ್ಕೊಂಡು ಭಿಕ್ಷೆ ಮಾಡೋಕ್ಕೆ ಭೂಮಿಗೆ ಬಂದವನಲ್ಲ. ಅವನಿಗೆ ಯಾವ ವೃಷಭ ವಾಹನವೂ ಇಲ್ಲ. ಅವನು ಎತ್ತಿನ ಮೇಲೆ ಕೂತ್ಕೊಂಡು ಯಾವತ್ತೂ ಬಂದವನಲ್ಲ, ಎತ್ತಿನ ಮೇಲೆ ಕೂತ್ಕೊಂಡು ಯಾವತ್ತೂ ಬಂದವನಲ್ಲ, ಋಷಿ ಒಳಗಡೆ ಹಾಡ್ದವನಲ್ಲ. ಪಾರ್ವತಿ ಮದುವೆ ಮಾಡಿಕೊಂಡ, ದಕ್ಷಬ್ರಹ್ಮನ ಮಗಳು ಪಾರ್ವತಿ, ದಕ್ಷಬ್ರಹ್ಮನ ಮಗಳು. ಈ ರೀತಿ ಯಾರನ್ನು ಕೂಡ ಲವ್ ಮಾಡಿ ಮದುವೆ ಮಾಡಿಕೊಂಡವನಲ್ಲ ನಮ್ಮ ಶಿವ. ಅವನು ಶಾಶ್ವತನು. ನಿಮಗೆ ಗೊತ್ತಿದೆ ಪಾರ್ವತಿಯನ್ನು ಹೇಗೆ ಮದುವೆ ಮಾಡಿಕೊಂಡ ಈಶ್ವರ ಅಂತ. ಲವ್ ಮ್ಯಾರೇಜ್ ಅದು. ಲವ್ ಮ್ಯಾರೇಜ್ ಇದ್ರೂ ಕೂಡ ಅರೇಂಜ್ಡ್ ಮ್ಯಾರೇಜ್ ಅಲ್ಲ ಅದು, ಲವ್ ಮ್ಯಾರೇಜು. ಇದಿದ್ರೂ ಕೂಡ ಗಂಗೆಯ ಜೊತೆಯಲ್ಲಿ ಮದುವೆ ಮಾಡಿಕೊಂಡಿದ್ದು ಇನ್ನೊಂದು ಪ್ರಸಂಗ. ಇದನ್ಯಾವುದೂ ಕೂಡ ನಮ್ಮ ಶಾಶ್ವತವಾದಂತಹ ನಿರಾಕಾರ ಪರಶಿವನು ಭೂಮಿ ಮೇಲೆ ಬಂದು ಇಂಥ ಕೆಲಸ ಎಲ್ಲ ಮಾಡೋದಿಲ್ಲ, ಮಾಡೂ ಇಲ್ಲ. ಇಂತಹ ಸಂಸಾರದ ಕುರುಹುಗಳು ನಮ್ಮ ಆ ನಿರಾಕಾರ ಆ ಪರಶಿವನಿಗೆ ಇಲ್ಲವೇ ಇಲ್ಲ. ದಯವಿಟ್ಟು ಈ ಶಿವನಿಗೂ ಆ ಶಿವನಿಗೂ ಸರಿಸಾಟಿ ಮಾಡಿ ಜನಗಳಿಗೆ ಕನ್ಫ್ಯೂಷನ್ ಮಾಡಬೇಡ್ರಿ. ನಮ್ಮ ಅಂಬಿಗರ ಚೌಡಯ್ಯ ಕೇಳ್ಕೊತಾವ್ರೆ ಪಾಪ, ಈ ಥರ ಕನ್ಫ್ಯೂಷನ್ ಮಾಡಬೇಡ್ರಿ. ಆ ಶಿವನೇ ಬೇರೆ, ಈ ಶಿವನೇ ಬೇರೆ. ಇವನು ಸಂಸಾರಿ ಶಿವ, ಇವರು ಪಾರ್ವತಿಯ ಪತಿ.
ಬೆನಕನ ತಂದೆ, ಬೆನಕನ ತಂದೆ. ಅಲ್ಲೂ ಕೂಡ ಸುಮ್ಮ ಕಾಂಟ್ರವರ್ಸಿ ಇದೆ. ಈಗ ಗಣಪತಿ ಇನ್ನೂ ಯಾರ ಮಗ ಅಂತ ಇನ್ನೂ ಇತ್ಯರ್ಥ ಆಗಿಲ್ಲ. ಗಣಪತಿ ಇನ್ನೂ ಯಾರ ಮಗ ಅಂತ ನಮಗಿನ್ನೂ ಇತ್ಯರ್ಥ ಆಗಿಲ್ಲ. ಈಶ್ವರ ನೋಡಿದ್ರೆ ನನ್ನ ಮಗ ಅಲ್ಲ ಅಂತ ಹೇಳಿಬಿಟ್ಟು ಕೊಲೆ ಮಾಡಿದ್ದು ನಮಗೆ ಗೊತ್ತು, ಸತ್ಯ ಸಂಗತಿ. ಈ ಕಡೆ ನೋಡಿದ್ರೆ ಪಾರ್ವತಿ ಇಲ್ಲ, ನನ್ನ ಹೊಟ್ಟೆಲಿ ಹುಟ್ಟಿಲ್ಲ, ನಾನು ಬೆವರಲ್ಲಿ ಒಂದು ಮಗುನ ತಯಾರು ಮಾಡಿದೆ ಅಂತಕ್ಕಂಥದ್ದು ವಾದ ಈ ಕಡೆ. ಪಾಪ ಅವನ ಗತಿ ಏನು? ಅವನಿಗೆ ಆ ಮಾನವ ರೂಪ ಹೋಗಿ ಆ ಪಶು ರೂಪ, ಕೆಳಗಡೆ ನೋಡಿದ್ರೆ ಮಾನವ ರೂಪ, ಮೇಲ್ಗಡೆ ಪಶು ರೂಪ, ಎಷ್ಟು ವಿಕಾರ ಆಯಿತು, ಎಷ್ಟು ವಿಕಾರ ಆಯಿತು ನೋಡಿ. ಇಂಥ ಕಟ್ಟು ಕತೆಗಳನ್ನು ನಾವು ಕಟ್ಟಿ ಇತಿಹಾಸದಲ್ಲಿ ಆ ಪರಶಿವನ, ಆ ನಿಜವಾದಂತಹ ಆ ನಿರಾಕಾರ ಶಿವ, ಈ ಸೃಷ್ಟಿಕರ್ತ, ಅವನಿಗೆ ನಾವು ಅಪಮಾನ ಮಾಡ್ತಾ ಇದ್ದೀವಿ. ನೋಡಿ, ನಮ್ಮ ತಂದೆಯನ್ನು, ನಮ್ಮೆಲ್ಲರ ಈ ಜಗತ್ ಸೃಷ್ಟಿಕರ್ತನಾಗಿರ್ತಕ್ಕಂಥ ತಂದೆಯನ್ನು ನಾವು ಯಥಾವರ್ಥವಾಗಿ ಅರ್ಥ ಮಾಡ್ಕೊಳ್ಳೋಕೆ ಶಕ್ತಿ ಇಲ್ದಲೇ ಈ ರೀತಿ ಅಪಾರ್ಥ ಮಾಡ್ಕೊಂಡಿದ್ದೀವಲ್ಲ, ನಾವೆಲ್ಲ ಎಷ್ಟು ದಡ್ಡರು.